ಗುಜರಾತ್ನ ಅಹಮದಾಬಾದ್ನಲ್ಲಿ ಏರ್ ಇಂಡಿಯಾ ವಿಮಾನ ಪತನಗೊಂಡಿರುವುದಕ್ಕೆ ಕಾರಣಗಳೇನು ಅನ್ನೋದನ್ನ ಕಂಡುಹಿಡಿಯಲು ತಜ್ಞರು ಬ್ಲಾಕ್ ಬಾಕ್ಸ್ ಶೋಧ ಹಾಗೂ ವಿಶ್ಲೇಷಣೆ ಸೇರಿದಂತೆ ಇತರ ಕ್ರಮಗಳನ್ನ ಕೈಗೊಳ್ಳಲಿದ್ದಾರೆ. ವಿಮಾನ ಅಪಘಾತ ತನಿಖಾ ಬ್ಯೂರೋ ಈಗಾಗಲೇ ಅಂತಾರಾಷ್ಟ್ರೀಯ ನಾಗರಿಕ ವಿಮಾನಯಾನ ಸಂಸ್ಥೆ ನಿಗದಿಪಡಿಸಿದ ಅಂತಾರಾಷ್ಟ್ರೀಯ ಪ್ರೋಟೋಕಾಲ್ಗಳಿಗೆ ಅನುಗುಣವಾಗಿ ತನಿಖೆಯನ್ನ ಪ್ರಾರಂಭಿಸಿದೆ. ಇನ್ನು ಏರ್ ಇಂಡಿಯಾ ವಿಮಾನ ಪತನಕ್ಕೆ ಕಾರಣಗಳೇನು ಅನ್ನೋದನ್ನ ಕಲೆ ಹಾಕಲಾಗ್ತಿದೆ. ಅಪಘಾತಕ್ಕೆ ಮೊದಲು ವಿಮಾನದಲ್ಲಿ ಏನೆಲ್ಲ ಆಯ್ತು ಅಂತ ಬ್ಲಾಕ್ ಬಾಕ್ಸ್ ಮೂಲಕ ಪತ್ತೆ ಹಚ್ಚಲು ಮುಂದಾಗಿದ್ದಾರೆ. ಈಗಾಗಲೇ ಡಿಜಿಸಿಎ ಅಪಘಾತ ಬ್ಯೂರೋ ಅಧಿಕಾರಿಗಳು ಒಂದು ಬ್ಲಾಕ್ ಬಾಕ್ಸ್ ಹಾಗೂ ಆಡಿಯೋ ರೆಕಾರ್ಡಿಂಗ್ ಪತ್ತೆ ಹಚ್ಚಿ ವಶಕ್ಕೆ ಪಡೆದುಕೊಂಡಿದ್ದಾರೆ. ಮೂರನೇ ದಿನವಾದ ಇಂದು ಕೂಡ ವಿಮಾನದ ಮತ್ತೊಂದು ಬ್ಲಾಕ್ ಬಾಕ್ಸ್ಗಾಗಿ ಶೋಧ ಮುಂದುವರೆದಿದೆ. ಅದರಲ್ಲಿ ಮುಖ್ಯವಾಗಿ ಪೈಲಟ್ಗಳ ಸಂಭಾಷಣೆ, ವಿಮಾನದ ಎತ್ತರದ ಹಾರಾಟದ ವಿವರ, ತಾಂತ್ರಿಕ ದೋಷ ಸೇರಿ ಅನೇಕ ಮಾಹಿತಿ ಬ್ಲಾಕ್ ಬಾಕ್ಸ್ನಿಂದ ಮಾಹಿತಿ ಲಭ್ಯವಾಗುತ್ತದೆ. 20ರ ಕೇರಳದ ಕೋಯಿಕೋಡ್ ಏರ್ಪೋರ್ಟ್ನಲ್ಲಿ ವಿಮಾನ ರನ್ವೇಯಿಂದ ಸ್ಕಿಡ್ ಆಗಿ ಅಪಘಾತವಾಗಿತ್ತು. ಆ ಅಪಘಾತಕ್ಕೆ ಪೈಲಟ್ ಮಾಡಿದ ಎಡವಟ್ಟು ಕಾರಣ ಎಂಬುದು ಬ್ಲಾಕ್ ಬಾಕ್ಸ್ ಪರಿಶೀಲನೆಯಿಂದ ಬಹಿರಂಗವಾಗಿತ್ತು. ಮೊನ್ನೆ ನಡೆದ ಏರ್ ಇಂಡಿಯಾ ದುರಂತಕ್ಕೂ ಮುನ್ನ ಪೈಲಟ್ ಎಡವಟ್ಟಾಯ್ತಾ, ತಾಂತ್ರಿಕ ದೋಷ ಉಂಟಾಯ್ತಾ ಅಥವಾ ಹಕ್ಕಿ ಡಿಕ್ಕಿ, ಎಂಜಿನ್ ವೈಫಲ್ಯ ಹೀಗೆ ಮುಂತಾದ ಮಾಹಿತಿಗಳು ಬ್ಲಾಕ್ ಬಾಕ್ಸ್ ಪರಿಶೀಲನೆಯಿಂದ ಸಿಗುತ್ತವೆ. ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.